Hi friends, welcome to our channel Agri Farming three point zero. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಮತ್ತೆ ರಾಗಿ ಹುಲ್ಲು ತುಂಬೋದಿತ್ತು, ಹೋಯ್ತಿದ್ದೆ. ನೋಡಿ, ನಿಮಗೂ ಅದು ಯಾವ Ramanagara ದಿಂದ ನೂರು ಕಿಲೋಮೀಟ್ರ್ ಆಸ್ಪಾಸಲ್ಲಿ ರಾಗಿ ಹುಲ್ಲು, ಹೊಸ ಹುಲ್ಲಾದರೂ ಸರಿ, ಹಳೆ ಹುಲ್ಲಾದರೂ ಸರಿ, ಪಿಂಡಿ ಕಟ್ಟಿರೋದಾದ್ರೂ ಸರಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಇಲ್ಲೇ ಪಕ್ಕದಲ್ಲೇ ಒಂದು ಐದು ಕಿಲೋಮೀಟ್ರ್ ಎಲ್ಲ ನಮ್ಮದು ಐವತ್ತುವರೆ ಹುಲ್ಲು ತಗೊಂಡಿದ್ದು ತುಂಬ್ಕೊಂಬರೋಣ ಅಂತ ಹೋಯ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ತುಂಬ್ತೀವಿ. ಎಲ್ಲಿಗೆ ಬೇಕಾದ್ರೂ ಡೆಲಿವರಿ ಕೊಡ್ತೀವಿ. ನಿಮ್ಮದೇ ಗಾಡಿ ಮಾಡ್ಕೊಂಬಂದರೂ ಸಹ ತುಂಬಿಕೊಡ್ತೀವಿ. ನಮ್ಮನ್ನೇ ಬನ್ನಿ ಅಂದರೂ ಬಾಡಿಗೆ ಆಯ್ತದೆ, ಬರ್ತೀವಿ ಬೇಕಾದ್ರೆ. ನೋಡಿ ತುಂಬ್ತಿದ್ದೋ. ಇದು ಯಾರಿಗೋ ಒಂದು ಎಂಬತ್ತುವರೆ ಹೊಡೆದಿದ್ದು ಅಲ್ಲೇ. ಇಲ್ಲೊಂದು ನಲ್ವತ್ತುವರೆ ತಗೊಂಡಿದ್ದು. ಇದು ಬಂದು ನೂರ ಮೂವತ್ತು ರೂಪಾಯಿ ಪಿಂಡಿ ತಗೊಂಡಿದ್ದು. ಅದು ನೂರ ಇಪ್ಪತ್ತು ರೂಪಾಯಿಂದ ನೂರೈವತ್ತು ರೂಪಾಯಿವರೆಗೂ ಸಿಗ್ತದೆ ನಮ್ಮಲ್ಲಿ. ಕಡಿಮೆ ಇರತ್ತವು ಒಂದು ಸ್ವಲ್ಪ ಜಾಸ್ತಿ ಆಯ್ತು ದುಡ್ಡು. ಒಂದೇ ತಾವು ನೂರು ನೂರೈವತ್ತು ಪಿಂಡಿ ಸಿಕ್ಕಿದ್ರೆ ನೂರ ಇಪ್ಪತ್ತು ರೂಪಾಯಿಗೆ ತುಂಬಿಕೊಡ್ತೀನಿ. ನೋಡಿ, ಹದಿನೈದು ಅಡ್ಡ ಹಿಂಗೆ ಹಾಕಿದ್ರೆ ಹಿಂಗೆ ಅಡ್ಡಡ್ಡ ಹದಿನೈದು ತುಂಬೋದು. ಒಂದು ಟ್ರ್ಯಾಕ್ಟ್ರಿಗೆ ಬರೋಬ್ಬರಿ ಐವತ್ತುವರೆ ತುಂಬ್ತೀವಿ, ನಲ್ವತ್ತೈದರಿಂದ ಐವತ್ತುವರೆ ಬಿಗ್ಗಿಯಾಗಿ ಕಟ್ಟಬೇಕಷ್ಟೆ. ನೋಡಿ, ಈ ಸೈಜ್ ಇರ್ತವೆ ಪಿಂಡಿ. ಇದು ನೂರ ಮೂವತ್ತು ರೂಪಾಯಿ ಆಯಿತು, ಲೋಡ್ ಆಯಿತು ಗಾಡಿ. ಬನ್ನಿ ಸ್ಪಾಟಿಗೆ ಕರ್ಕೊಂಡೋಗಿ ತೋರಿಸ್ತೀನಿ. ಅಲ್ಲೊಂದು ಟೋಟಲ್ ಎಲ್ಲ ಒಂದು ಎಂಬತ್ತುವರೆ ಹೊಡೆದಿದ್ದೀವಿ. ಬನ್ನಿ ತೋರಿಸ್ತೀನಿ. ನೋಡಿ ಇದೆ, ನೋಡಿ ಎಲ್ಲ ಲೋಡ್ ಮಾಡಿದ್ದೀವಿ. ಇಲ್ಲಿ ನೂರ ನಲ್ವತ್ತು ರೂಪಾಯಿಂದ ನೂರ ಮೂವತ್ತು ರೂಪಾಯಿವರೆಗೂ ಹೊರೆ ಕಟ್ಟುಗಳು ಹಾಕಿದ್ದೀವಿ. Thank you for watching.